ನಮಸ್ಕಾರ ವೀಕ್ಷಕ ಬಾಂಧವರೇ, ನಾನು ನಿಮ್ಮ ಸೂರ್ಯ ರಘು. ನಮ್ಮ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಲ್ಲಸಂದ್ರ ವಾರ್ಡ್ನಲ್ಲಿರುವಂತಹ ಸರ್ಕಾರಿ ಹೆರಿಗೆ ಆಸ್ಪತ್ರೆ, ಇಲ್ಲಿ ಬಡವರನ್ನ ಕಿತ್ತು ತಿಂತಾ ಇದ್ದಾರೆ. ಲೋಕಾಯುಕ್ತಕ್ಕೆ ಇನ್ಫಾರ್ಮ್ ಮಾಡಿ ಲೋಕಾಯುಕ್ತ ದಾಳಿ ನಡೆಸಿ ಅಲ್ಲಿನ ನರ್ಸ್ ಗಂಗಲಕ್ಷ್ಮಮ್ಮ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ಮಲ್ಲಸಂದ್ರ ಸರ್ಕಾರಿ ಹೆರಿಗೆ ಆಸ್ಪತ್ರೆಯಲ್ಲಿ ಲಂಚಾವತಾರ ನೋಡಿ ಹೇಗಿದೆ. ಕಾಸು ಕೊಟ್ರೆ ಮಾತ್ರ ಡೆಲಿವರಿ ಅಥವಾ ಡಿಸ್ಚಾರ್ಜ್ ಸಮ್ಮರಿ ಸಿಗುತ್ತೆ. ನಾರ್ಮಲ್ ಡೆಲಿವರಿಗೆ ಒಂದು ರೇಟ್, ಡಿಸ್ಚಾರ್ಜ್ಗೆ ಒಂದು ರೇಟ್.
ಏನೋ ಜೀವನ ಸಾಗಿಸ್ತಾ ಇದ್ದೀವಿ. ಸರ್ಕಾರಿ ಹಾಸ್ಪಿಟಲ್ ಫ್ರೀಯಾಗಿ ಆಗುತ್ತೆ.
ಇಲ್ಲ ಸರ್, ಅಲ್ಲ, ಇಲ್ಲಿ ನಮ್ಮ ಹತ್ರ ಹೇಳಿದ್ರಲ್ಲ, ಅದನ್ನೇ ಬರೀರಿ ನೀವು. ಅದರ ನಡುವೆ ಇಂಥದ್ದೇನಾದ್ರೂ ಅಕ್ರಮಗಳು ನಡೀತಾ ಇತ್ತು ಅನ್ನೋದಾದ್ರೆ ಅದನ್ನ ತಡೆಯುವಂತ ನಿಟ್ಟಿನಲ್ಲಿ ಸರ್ಕಾರ ಜವಾಬ್ದಾರಿಯುತವಾಗಿ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ. ಮಲ್ಲಸಂದ್ರ ಹೆರಿಗೆ ಆಸ್ಪತ್ರೆ ಅಂದಾಗ ಇಲ್ಲಿ ಯಾವುದೇ ರೀತಿಯ ಉಚಿತ ಸೌಲಭ್ಯ ಸೇವೆ ಅನ್ನೋದು ಸಿಗೋದಿಲ್ಲ. ದುಡ್ಡು ಕೊಟ್ರೆ ಮಾತ್ರ ಇಲ್ಲಿ ವೈದ್ಯಕೀಯ ಸೇವೆ ಸಿಗುತ್ತೆ ಅನ್ನೋದು ಈ ಪ್ರಕರಣದ ಮೂಲಕ ಹೊರಗೆ ಬಂದಿದೆ. ಲೋಕಾಯುಕ್ತ ರೇಡ್ ಆಗಿದೆ. ರೆಡ್ ಹ್ಯಾಂಡ್ ಆಗಿ ಗಂಗಾಲಕ್ಷ್ಮಿ ನರ್ಸ್ ಸಿಕ್ಕಿಬಿದ್ದಿರೋದು.
ನನ್ನ ಮನೆ ಕರ್ಕೊಂಡು ಹೋಗ್ತಾರೆ ಅವ್ರು. ನಮ್ಮವ್ರು ಫೋನ್ ಮಾಡ್ತಾರೆ, ನಾನು ಮನೆಗೆ ಹೋಗ್ತೀನಿ ಅಂದ್ಬಿಟ್ಟು ಡಿಲಿವರಿ ಮಾಡಿ ಮಗು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಇವ್ರು ಅಮೌಂಟು ಪೇ ಮಾಡಿದ್ದಾರೆ.
ಓಕೆ, ನೀವು ಆ ಹಣನ ಹೊಂದಿಸ್ಲಿಕ್ಕೆ ನೀವೆಷ್ಟು ಕಷ್ಟಪಟ್ಟು?
ನಾವು ಕಷ್ಟನೇ ಪಡ್ತೀವಿ ಸರ್. ಕಷ್ಟಪಟ್ಟಿದ್ದಕ್ಕೆಲ್ಲ ನನಗೆ ಅವ್ರು ತಿಳಿಸಿ ಹೇಳ್ತಿದ್ದೆ, ನಮ್ಮಂಗೆ ಇನ್ನೊಬ್ರು ಯಾರಿಗೂ ಆಗಬಾರ್ದು. ಈಗ ನಾನೇನೋ ಸಾಲ ಮಾಡಿ ಕೊಟ್ಟಿರ್ತೀನಿ, ನಾಳೆ ಬೇರೆಯವರು ಹಂಗೆ ಆಗಬಾರ್ದಲ್ಲ ಅಂತ ನಾನು ಬಂದು ಬಂದಿದ್ದಾರೆ.
ನಿಮಗೆ ಅಂದರೆ ಎಲ್ಲಿರೋರು ನೀವು?
ನಾವು ಇಲ್ಲಿ ಬೊಮ್ಮನಬೆಳ್ಳೆ ಸರ್, ಕೆಲಸ ಮಾಡ್ತೀವಿ.
ಏನು ಕೆಲಸ ಮಾಡ್ತಾ ಇದ್ದೀರಾ?
ನಾನು ಗಾರೆ ಕೆಲಸ ಮಾಡ್ತೀನಿ.
ಅಲ್ಲ, ಈಗ ನಿಮ್ಮ ಮಗಳದ್ದು ಫಸ್ಟ್ ಡೆಲಿವರಿನಾ ಇದು?
ಎರಡನೇ ಮಗು ಡೆಲಿವರಿ ಸರ್, ನನ್ನ ಮಗಳು.
ಹಾಂ ಹಾಂ. ಈಗ ಗಾರೆ ಕೆಲಸ ಮಾಡಿ ಏನೋ ಜೀವನ ಸಾಗಿಸ್ತಾ ಇದ್ದೀರಿ.
ಹೌದು.
ಸರ್ಕಾರಿ ಹಾಸ್ಪಿಟಲು ಫ್ರೀಯಾಗಿ ಆಗುತ್ತೆ ಅಂತೇಳಿ.
ನಾವು ಗೌರ್ಮೆಂಟ್ ಹಾಸ್ಪಿಟಲ್ ಫ್ರೀ ಇದೆ ಅಂತ ಬರ್ತೀವಿ. ಅವ್ರು ನಮ್ಮ ಹತ್ರನೇ ಅವ್ರ ಅಮೌಂಟ್ ಕಿತ್ಕೊಂತಾರೆ. ಅವಾಗ ನಾವು ಎಲ್ಲಿ ಹೋಗ್ಬೇಕು? ಈಗ ನಮ್ಮನೆ ಯಾರು ಗಂಡು ದಿಕ್ಕಿಲ್ಲ. ನಾನು ಒಬ್ಬ ದುಡಿಬೇಕು, ಅಮೌಂಟ್ ಕೊಡಬೇಕು. ನಮ್ಗೆ ಯಾರೋ ಇದ್ದಾರೆ ಅಂತ ನಾವು ಕೌನ್ಸ್ಕೊಂಡು ಇದು ಮಾಡಿದ್ವಿ, ಸಾಲ ಮಾಡ್ಕೊಟ್ಟಿದ್ವಿ.
ಡಿಸ್ಚಾರ್ಜ್ ಮಾಡುವಾಗ ಅದೆಲ್ಲ ದುಡ್ಡಿಗೆ ಎಷ್ಟು ಡಿಮ್ಯಾಂಡ್ ಇಟ್ಟಿದ್ದಾರೆ?
ಅದೇ 6,500. ಆಮೇಲೆ ಅವ್ರು ಬಂದು ಏನೋ ಚಿಕ್ಕ ಹೋಗ್ಲೇಬೇಕಂತ ಹೇಳಿದ್ರು.
ಅಲ್ಲ, ಈ ಡಿಸ್ಚಾರ್ಜ್ ಮಾಡುವಾಗ ಕೊಟ್ಟು ಹೋಗಲೇಬೇಕು ಅನ್ನೋ ಥರ. ಹ್ಞೂ. ಏನಾದರೂ ನೀವು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅವ್ರನ್ನ ಒಂದು 2 ದಿನ?
ನಾನು ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಕೊಡ್ತೀವಿ, ಇಲ್ಲಿ ನಮ್ಮವ್ರು ಬರ್ತಾರೆ, ಕೊಟ್ಟು ನಮ್ಮ ಮಗುನ ಕಳಿಸಿ ನಾವು ಊರಿಗೆ ಕಳಿಸ್ಬೇಕು ಅರ್ಜೆಂಟಾಗಿ ಅಂತ ಹೇಳಿ ಕರ್ಕೊಂಡೋಗಿದ್ದೆ ನಾವು.
ಹ್ಞೂ. ನಿಮ್ಮ ಹೆಸರು?
ನನ್ನ ಹೆಸರು ಗಂಗಮ್ಮ ಸರ್.
ಸರ್ಕಾರಿ ಆಸ್ಪತ್ರೆಗೆ ಬಡವರು ಯಾಕೆ ಬರ್ತಾರೆ? ಸರ್ಕಾರಿ ಆಸ್ಪತ್ರೆಗೆ ಬಡವರು ತಮ್ಮ ಹತ್ರ ದುಡ್ಡಿಲ್ದಿರೋ ಕಾರಣಕ್ಕೆ ಬರೋದು. ಅವ್ರ ಹತ್ರ ಕಿತ್ತು ತಿನ್ನುವಂತಹ ಬಡತನ ಇರುತ್ತೆ. ಆ ಬಡತನ ಸಹಿಸಿಕೊಳ್ಳಲಾರದೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಏನೋ ಉಚಿತವಾಗಿ ಸಿಗುತ್ತೆ, ಒಳ್ಳೆ ಸೇವೆ ಸಿಗುತ್ತೆ ಅಂತಾನೆ ಬರೋದು. ಅಂತಹ ಬಡ ಜನರ ಹತ್ರ, ಬಡ ಹೆಣ್ಣು ಮಕ್ಕಳ ಹತ್ರ ಈ ಒಂದು ಸರ್ಕಾರಿ ಅಧಿಕಾರಿಗಳು ಕಿತ್ತು ತಿಂತಾ ಇದ್ದಾರೆ.
ಇಲ್ಲಿ ಕಮಲಮ್ಮ ಅನ್ನೋರು ತಮ್ಮ ಎರಡನೇ ಮಗಳಾದಂತಹ ರಮ್ಯಾ ಅನ್ನೋರ್ನ ಹೆರಿಗೆಗೆ ಅಂತ ಅಡ್ಮಿಟ್ ಮಾಡಿರ್ತಾರೆ. ಅಡ್ಮಿಟ್ ಮಾಡಿದಾಗ ಆ ಪ್ರಸೂತಿಗೆ ಮತ್ತು ಅದರ ಕಾರ್ಯಕ್ಕೆ 5,500ನ ಈ ನರ್ಸ್ ಗಂಗಲಕ್ಷ್ಮಮ್ಮ ಡಿಮಾಂಡ್ ಮಾಡ್ತಾಳೆ. ಈಕೆ ಹತ್ರ 1 ರೂಪಾಯಿ ದುಡ್ಡಿರೋದಿಲ್ಲ. ಕಮಲಮ್ಮ 3 ದಿವಸ ಸಾಲ ತಂದು ಆ ನರ್ಸ್ಗೆ 5,000 ರೂಪಾಯಿ ಫೋನ್ ಪೇ ಮಾಡಿಸ್ತಾಳೆ. ನೋಡಿ, ಲಂಚನೂ ಫೋನ್ ಪೇ ತಗೋತಾರೆ. ಎಷ್ಟು ಧೈರ್ಯ ಇರಬೇಕು, ಎಷ್ಟು ದರ್ಪ ಇರಬೇಕು. ಲಂಚನೂ ಫೋನ್ ಪೇ ತಗೊಳ್ಳುವಂತ ತಾಕತ್ತಿದೆ ಅಂತಂದ್ರೆ ಇನ್ನೆಷ್ಟು ಮಟ್ಟಿಗೆ ಈ ಸರ್ಕಾರ, ಈ ಒಂದು ದರಿದ್ರ ಸರ್ಕಾರ ಇಲ್ಲ ಅಧಿಕಾರಿಗಳನ್ನ ಛೂ ಬಿಟ್ಟಿದೆ. ಆ ಕಮಲಮ್ಮ 5,000 ರೂಪಾಯಿ ಫೋನ್ ಪೇ ಮಾಡಿಸ್ತಾಳೆ. ಫೋನ್ ಪೇ ಮಾಡಿ ಎಲ್ಲ ಆದ್ಮೇಲೆ ಆ ತಾಯಿ ಮತ್ತು ಮಗುನ ಡಿಸ್ಚಾರ್ಜ್ ಮಾಡ್ಬೇಕಾದ್ರೆ ಡಿಸ್ಚಾರ್ಜ್ ಸಮ್ಮರಿ ಬೇಕು ಅಂತ ಕೇಳಿದ್ರೆ 500 ರೂಪಾಯಿ ಮತ್ತೆ ಕೊಡಿ ಅಂತ ಕೇಳ್ತಾರೆ. ಎಂಥ ರಾಕ್ಷಸರು ಈ ಕೃತ್ಯ ನಿಜವಾಗ್ಲೂ ಬಹಳ ಅಸಹ್ಯಕರವಾಗಿದೆ. ಅದು ನಮ್ಮ ದಾಸರಳ್ಳಿ ನಡೆದಿದ್ದು ಬಹಳ ಮನಸ್ಸಿಗೆ ನೋವಾಗಿದೆ. ಈ ಒಂದಿಷ್ಟು ಏನು ಪ್ರಕ್ರಿಯೆ ನಡೀತು, ಇದನ್ನ ಈ ಅಳಲನ್ನ ತನ್ನ ಸಾಲ ತಂದು ಆ ಮಗು ಮತ್ತು ತಾಯಿನ ಕರ್ಕೊಂಡ್ಬರೋದಕ್ಕೆ ಆಕೆ ದುಡ್ಡು ಕೊಟ್ಟು ಆ ಮಗುನ ತಾಯಿನ ಆಚೆ ಕರ್ಕೊಂಡ್ಬರ್ತಾಳೆ. ಇನ್ನು 500 ರೂಪಾಯಿಗೋಸ್ಕರ ಆ ಮಗುನ ತಾಯಿನ ಆಚೆ ಕಳ್ಸೋದಕ್ಕೆ ಬಿಡೋದಿಲ್ಲ. ಸರ್ಟಿಫಿಕೇಟ್ ಬೇಕು ಅಂತಂದ್ರೆ 500 ರೂಪಾಯಿ ಕೊಡಿ ಅಂತ ಹೇಳ್ತಾರೆ. ಆಕೆ ಅವಳ ಹತ್ರ 500 ರೂಪಾಯಿ ಹೊಂದಿಸುವಂತ ಶಕ್ತಿನೂ ಕೂಡ ಇರೋದಿಲ್ಲ. 5,000 ರೂಪಾಯಿ ಬಹಳ ದೊಡ್ಡ ಅಮೌಂಟು. 5,000 ರೂಪಾಯಿ ಗಾರೆ ಕೆಲಸ ಮಾಡೋರ್ಗೆ ಅಷ್ಟು ಸುಲಭ ಅಲ್ಲ. ಆ 5,000 ರೂಪಾಯಿ ಹೊಂದಿಸೋದೇ ಕಷ್ಟದಲ್ಲಿ ಹೊಂದಿಸಿದಂತಹ ಕಮಲಮ್ಮ ಇನ್ನು 500 ರೂಪಾಯಿಗೋಸ್ಕರ ಪೇಚಾಡ್ತಿರ್ತಾಳೆ. ಆ ಪೇಚಾಡುವಾಗ ಆದಂತಹ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಮಂಜುನಾಥ್ರವ್ರಿಗೆ ಆಕೆ ಹೋಗಿ ತನ್ನ ಅಳಲನ್ನ ತೋಡ್ಕೊಳ್ತಾಳೆ. ನಮ್ಮ ಮಂಜುನಾಥ್ ನಗರ ನಿವಾಸಿಯಾದಂತಹ ಮಂಜುನಾಥ್ರವರು ಆಕೆಯ ಅಳಲನ್ನು ಕೇಳಿ ಅವ್ರಿಗೂ ಮನ್ಸು ಕರಗುತ್ತೆ, ಮನ್ಸಿಗೆ ಬಹಳ ದುಃಖ ಆಗುತ್ತೆ. ಅವರು ಸೀದಾ ಲೋಕಾಯುಕ್ತಗೆ ಇನ್ಫಾರ್ಮ್ ಮಾಡ್ತಾರೆ. ಲೋಕಾಯುಕ್ತಗೆ ಇನ್ಫಾರ್ಮ್ ಮಾಡಿ ಅಲ್ಲಿ ಇನ್ಸ್ಪೆಕ್ಟರ್ಗೆ ಮಾಹಿತಿ ಕೊಟ್ಟು ತಕ್ಷಣ ದಾಳಿ ಮಾಡಬೇಕು ಅಂತೇಳಿ ಕರೆಸ್ತಾರೆ. ಕರೆಸಿದಾಗ ಆ ದಾಳಿ ನಡೆಯುತ್ತೆ. ನರ್ಸ್ ಗಂಗಾಲಕ್ಷ್ಮಮ್ಮ ಸಿಕ್ಕಿ ಬೀಳ್ತಾಳೆ. ಇಲ್ಲಿ ವಿಷಯ ಯಾವುದೋ ಒಬ್ಬ ನರ್ಸ್ ತಗೊಂಡು, ಯಾವೊಬ್ಬ ಡಾಕ್ಟರ್ ತಗೊಂಡ್ರು ಏನೋ ಒಂದಾಯ್ತು, ಇದೆಲ್ಲ ವಿಷಯ. ನಿಜವಾದ ವಿಷಯ ಏನಂತಂದ್ರೆ ಬಡವರನ್ನ ಕಿತ್ತು ತಿಂತಾರಂತ ಸರ್ಕಾರ ಇದು ಅಂತ ಗೊತ್ತಾಗತ್ತೆ. ಈ 2,000 ರೂಪಾಯಿ ಯಾವ್ದೋ ಗೃಹಲಕ್ಷ್ಮಿ ಕೊಟ್ಬಿಟ್ಟು ಇಲ್ಲಿ 5,000 ರೂಪಾಯಿ 6,000 ರೂಪಾಯಿ ಲಂಚ ಕಿತ್ರೆ ಆ ಬಡವರಿಗೆ 2,00,000 2,000 ರೂಪಾಯಿ ಗೃಹಲಕ್ಷ್ಮಿ ಕೊಟ್ಟು ತಾನೇ ಏನ್ ಬಂತು ಭಾಗ್ಯ? ಅವರ ಹೊಟ್ಟೆ ಉರಿ, ಅವರ ಸಂಕಟ, ನೋವು ಈ ಸರ್ಕಾರನ, ಈ ದರಿದ್ರ ಸರ್ಕಾರ ನಡೆಸ್ತಾ ಇರುವಂತ ವ್ಯಕ್ತಿಗಳನ್ನ ತಿಂದೆ ಬಿಡುತ್ತಾ?
ಇಂಥ ಒಂದು ದುಷ್ಟ ಸರ್ಕಾರ ನಾವು ಕರ್ನಾಟಕದಲ್ಲಿ ಚುನಾವಣೆ ಮಾಡುವಂಥದ್ದು. ನೋಡಿ, ಮೊನ್ನೆ ಬಳ್ಳಾರಿನಲ್ಲಿ 13 ಜನ ಬಾಣಂತಿಯರು ತೀರ್ ಹೋಗ್ತಾರೆ. 13 ಜನ ಬಾಣಂತಿಯರು ಸಾವಾಗತ್ತೆ. ಯಾಕೆ ಸಾವಾಯ್ತು? Just because of the same reason. ದುಡ್ಡು ಕೊಟ್ಟಿಲ್ಲ ಅಥವಾ ದುಡ್ಡು ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಅವ್ರನ್ನ ನಿಕೃಷ್ಟವಾಗಿ, ಕನಿಷ್ಠವಾಗಿ ನೋಡಿ, ಅವ್ರನ್ನ ನಾಯಿಗಿಂತ ಅಥವಾ ಪ್ರಾಣಿಗಳಿಗಿಂತ ಕಡೆಯಾಗಿ ಅವ್ರನ್ನ ಟ್ರೀಟ್ ಮಾಡಿರ್ತಾರೆ. ಅದಕ್ಕೋಸ್ಕರ ಸಾವಾಗಿದೆ ರೀ. ಇನ್ನೇನೇನೋ ರೀಸನ್ಸ್ ಕೊಡ್ಬೋದು, ಏನೇನೋ ರೀಸನ್ಸ್ ಕೊಡ್ಬೋದು. ಪ್ರಾಬಬಲಿ ಸರ್ಕಾರ ಮೋಸ್ಟ್ಲಿ ಆದೇಶ ಮಾಡಿರ್ಬೇಕು ಆರೋಗ್ಯ ಇಲಾಖೆಗೆ, ನಮಗೆ ಇಂತಿಷ್ಟು ಅಂತ ತಿಂಗಳಿಗೆ ಬರಲೇಬೇಕು, ಅದು ಸರ್ಕಾರಿ ಆಸ್ಪತ್ರೆ ಆಗಿರಲಿ ಇನ್ನೊಂದಾಗ್ಲಿ ನಮ್ಗೆ ಅವೆಲ್ಲ ಗೊತ್ತಿಲ್ಲ, ನಮ್ಗೆ ಇಂತಿಷ್ಟು ಅಂತ ಹಣ ಬರಲೇಬೇಕು, ನೀವೇನ್ ಮಾಡ್ತಾರ ಗೊತ್ತಿಲ್ಲ ಅಂತ ಮೋಸ್ಟ್ಲಿ ಅವರು ಛೂ ಬಿಟ್ಟಿದ್ದಾರೆ ಅನ್ಸುತ್ತೆ. ಈ ಹಣವನ್ನೆಲ್ಲ ಕಲೆಕ್ಟ್ ಮಾಡಿ ತಾವು ತಿನ್ಬೇಕು, ಸರ್ಕಾರಕ್ಕೂ ಕೊಡ್ಬೇಕು ಅಂತೇಳಿ ಅಧಿಕಾರಿಗಳು, ವೈದ್ಯಾಧಿಕಾರಿಗಳು ಇವೆಲ್ಲ ಶಾಮೀಲಾಗಿ ಎಷ್ಟು 13 ಜನ 14 ಜನ ಬಾಣಂತಿಯರನ್ನ ಬಲಿ ತಗೊಂಡಿದ್ದಾರೆ. ಇದು ಸ್ವಲ್ಪ ಯಾಮಾರಿದ್ರೆ ಈಗ ಈಕೆ ಕೂಡ ಬಲಿಯಾಗ್ಬೇಕಾಗಿತ್ತು. ಏನೋ ಪಾಪ ಕಮಲಮ್ಮ ಎಲ್ಲೋ ಹೋಗಿ ಸಾಲನೋ ಸೂಲನೋ ತಂದು ತನ್ನ ಮಗುನ, ತನ್ನ ತಾಯಿನ ಉಳಿಸ್ಕೊಂಡಿದ್ದಾಳೆ, ತನ್ನ ಮಗಳನ್ನ, ಆ ಮಗಳ ಮಗುನ ಉಳಿಸ್ಕೊಂಡಿದ್ದಾಳೆ. ಪ್ರಾಬಬಲಿ ಒಂದು ಪಕ್ಷ ಆ ಅಮ್ಮಗೆ 5,000 ರೂಪಾಯಿ ಒಂದ್ಸಕ್ ಆಗಿಲ್ಲ ಅಂದಿದ್ರೆ ಇದು 14ನೇ ಸಾವಿನ ಪ್ರಕರಣ ಆಗ್ತಾ ಇತ್ತು. ಬಾಣಂತಿಯ 14ನೇ ಸಾವಿನ ಪ್ರಕರಣ ಆಗ್ತಾ ಇತ್ತು. ಅದು ದಾಸರಳ್ಳಿ ಆಗ್ತಾ ಇತ್ತು. ನಮ್ಮ ದಾಸರಳ್ಳಿಯ ಶಾಸಕರಾದಂಥ ಎಸ್ ಮುನ್ರಾಜರವರು ಈ ಬಗ್ಗೆ ಮುಂಚೆ ಅವ್ರಿಗೊಂದು ಮಾಹಿತಿ ಯಾವಾಗ ಹೋದಾಗ ಅವರೇ ಖುದ್ದಾಗಿ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿರುವಂತಹ ಅಧಿಕಾರಿಗಳಿಗೆ ಎಚ್ಚರ ಕೊಟ್ಟಿರ್ತಾರೆ, ಇಂಥದ್ದು ಯಾವುದು ನಡೀಕೂಡ್ದು ನನ್ನ ಒಂದು ಕ್ಷೇತ್ರದಲ್ಲಿ ಮತ್ತು ಇಲ್ಲಿನ ಬಡವರಿಗೆ ನಿಜವಾಗ್ಲೂ ಸೇವೆ ಸಿಗ್ಬೇಕು ಅಂತ ಎಚ್ಚರಿಕೆ ಕೊಟ್ಟು ಅವರಿಗೆಲ್ಲ ಬೈದು ಬುದ್ಧಿ ಹೇಳಿ ಬಂದಿರ್ತಾರೆ. ಆದ್ರೂ ಶಾಸಕರ ಮಾತಿಗೂ ಕೂಡ ಕಿಂಚಿತ್ತು ಕಿಮ್ಮತ್ತು ಕೊಡದೆ ಇವರು ತಾವು ಮಾಡ್ಬೇಕಾದಂತ ಕೆಲಸವನ್ನ ಮಾಡಿ ಸರ್ಕಾರಕ್ಕೆ ಏನ್ ತಲುಪಿಸ್ಬೇಕೋ ಅದನ್ನ ತಲುಪಿಸಿ, ತಮ್ಮನೆಗೆ ಏನ್ ತಗೊಂಡೋಗ್ಬೇಕು ಅದನ್ನ ತಗೊಂಡೋಗ್ತಾ ಇದ್ದಾರೆ. ಇವತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಾವುಗಳಾಗ್ತಾ ಇರೋದಕ್ಕೆ ಇದೇ ಕಾರಣ. This is actual reason. ಇದೇ ನಿಜವಾದ ಸತ್ಯ. ಸುಮ್ಮನೆ ಸರ್ಕಾರ ಕಣ್ಮುಚ್ಚಿ ಕೂತ್ಕೊಂಡು ಅಲ್ಲೊಬ್ಬ ಇದ್ದಾನೆ, ಅವನು ಹೋಮ್ ಮಿನಿಸ್ಟರು, ಅವನು ಬಾಯಿ ಬಂದಂಗೆ ಸ್ಟೇಟ್ಮೆಂಟ್ ಕೊಡ್ತಾನೆ. ಆ ವೈದ್ಯಕೀಯ ಸಚಿವ ಇದ್ದಾರೆ, ಅವ್ರಿಗೂ ಬಾಯಿ ಬಂದಂಗೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಸಿದ್ದರಾಮಯ್ಯ ಅವ್ರು ಏನು ಗೊತ್ತಿಲ್ಲ ಅಂತ ತಿರುಗಾಡ್ಕೊಂಡು ಮೂಡಾ ಕೇಸಲ್ಲಿ ಮುಳುಗೋಗಿದ್ದಾರೆ. ನೋಡ್ರಿ, ಜನ ಕಣ್ಮುಂದೆ ಸಾವಾಗ್ತಾ ಇದೆ, ಜನಗಳ ಹತ್ರ ಅಧಿಕಾರಿಗಳು ಕಿತ್ಕೊಂಡ್ ತಿಂತಾ ಇದ್ದಾರೆ. ಈ ಕಿತ್ಕೊಂಡ್ ತಿನ್ನೋದಕ್ಕೆ ಕಾರಣ ಯಾರು? ಸಿದ್ದರಾಮಯ್ಯನವರೇ. I blame you are the reason, you are the culprit. ನೀವು ಗಟ್ಟಿಯಾಗಿ ಸರಿಯಾಗಿ ಅಧಿಕಾರಿಗಳಿಗೆ ಚುರುಕು ಮುಟ್ಟಿಸದೇ ಇದ್ರೆ ಅಥವಾ ನೀವೇ ಅಧಿಕಾರಿಗಳು ಚೂ ಬಿಟ್ಟಿದ್ರೆ ಅವರಿಗೆ ಸರಿಯಾಗಿ ಬುದ್ಧಿ ಹೇಳಿ ಪಾಠ ಕಲಿಸಿ, ಪಾಠ ಕಲಿಸಿ ಅವರನ್ನ ಸರಿದಾರಿಗೆ ತನ್ನಿ. ಸರ್ಕಾರ ತಾನು ಮಾಡ್ತಾ ಇರೋಂಥ ಕಣ್ಣ ಮುಚ್ಚಾಲೆ ಆಟದಿಂದನೇ ಕರ್ನಾಟಕದಲ್ಲಿ ಬಾಣಂತಿರ ಸಾವುಗಳಾಗ್ತಾ ಇರೋದು. ಅದು ಬಿಟ್ಟು ಯಾವುದೋ ಮೆಡಿಸಿನ್ ವೇರಿಯೇಷನ್ ಆಯ್ತು, ಗ್ಲೂಕೋಸ್ ವೇರಿಯೇಷನ್, ಅದೆಲ್ಲ ಸುಳ್ಳು. ಲಂಚ ಕೊಡದೇ ಇರುವಂತಹ ಯಾವುದೇ ಮಗು ಬಾಣಂತಿ ಸರ್ಕಾರದಲ್ಲಿ ಬದುಕೋಕ್ ಸಾಧ್ಯ ಇಲ್ಲ, ಈ ಕರ್ನಾಟಕದಲ್ಲಿ ಬದುಕೋಕ್ ಸಾಧ್ಯ ಇಲ್ಲ. ಬಡ ಹೆಣ್ಣು ಮಕ್ಕಳು, ಬಡ ಹೆಣ್ಣು ಮಕ್ಕಳ ಮಗು ಈ ಕರ್ನಾಟಕದಲ್ಲಿ ಬದುಕುಳಿಬೇಕು ಅಂತಂದ್ರೆ ಲಂಚ ಕೊಡಬೇಕು. ಲಂಚ ಕೊಡಲ್ಲ ಅಂತಂದ್ರೆ ಆ ಹೆಣ್ಣು, ಆ ಮಗು ಬದುಕಲ್ಲ.
ಇದು ನಿಮ್ಮ ಸರ್ಕಾರ ಸಿದ್ದರಾಮಯ್ಯವರೇ, ಇದು ನಿಮ್ಮ ಆಡಳಿತ ವೈಖರಿ. ಎಲ್ಲಿದೆ ನಿಮ್ಮ ನ್ಯಾಯ? ಬಡವರ ಪರವಾಗಿ ನಾವು ಕೆಲಸ ಮಾಡ್ತೀವಿ, ಬಡವರಿಗೋಸ್ಕರ ನಾವು ಕೆಲಸ ಮಾಡ್ತೀವಿ ಅಂದ್ರೆ ಎಲ್ರಿ ಬಡವರಿಗೋಸ್ಕರ ಕೆಲಸ ಮಾಡ್ತಾರ? ಗೃಹಲಕ್ಷ್ಮಿಗೆ 2000 ಕೊಟ್ಟು 5,000 ರೂಪಾಯಿ ಲಂಚ ಕಿತ್ಕೊಳ್ಳೋದೇನ್ರಿ ಬಡವರಿಗೆ ಸೇವೆ ಮಾಡುವಂಥದ್ದು? ಎಲ್ಲಿಂದ ಹೋಗ್ತಾ ಇರ್ಬೇಕ್ರಿ? ಒಬ್ಬ ಗಾರೆ ಕೆಲಸ ಮಾಡುವಂತಹ ಒಂದು ಸಾಮಾನ್ಯ ಹೆಣ್ಣು 5,000 ರೂಪಾಯಿನ ಏಕಾಏಕಿ ತಗೊಂಬ ಅಂದ್ರೆ ಎಲ್ಲಿಂದ ತರ್ತಾಳೆ? ಆಕೆ ಸರ್ಕಾರಿ ಆಸ್ಪತ್ರೆಗೆ ಬರೋದೇ ತನ್ನ ಹತ್ರ ದುಡ್ಡಿಲ್ಲ ಅನ್ನುವಂಥ ಕಾರಣಕ್ಕೆ. ದುಡ್ಡಿದ್ರೆ ಯಾವನ್ ಬರ್ತಾನೆ ನಿಮ್ ಸರ್ಕಾರಿ ಆಸ್ಪತ್ರೆಗೆ? ಇಂಥ ಕಿತ್ತೋದ್ ಸರ್ಕಾರಿ ಆಸ್ಪತ್ರೆಗೆ ಯಾವನೂ ಬರಲ್ಲ. ಪ್ರಾಣಗಳನ್ನೇ ಪಣಕ್ಕಿಟ್ಟು, ಹಣಕ್ಕೋಸ್ಕರ ಪಣಕ್ಕಿಟ್ಟು ನೀವು ಸೇವೆ ಮಾಡ್ತಿರಲ್ರಿ, ಯಾವ್ದ್ರಿ ಇದು ಸರ್ಕಾರ? ಯಾವ ರೀತಿನ್ರಿ ಇದು ಆಡಳಿತ ವೈಖರಿ? ನಾನು ಈ ಮೂಲಕ ಹೇಳ್ತಾ ಇರೋದಿಷ್ಟೇ, ಈ ಮೂಲಕ ಹೇಳೋದು ಬಯಸೋದು ಇಷ್ಟೇ, ಇದು ಯಾವುದೋ ಒಂದು ಆಸ್ಪತ್ರೆಯಲ್ಲಿ ನಡೀತಾ ಇರುವಂತಹ ಯಾವುದೋ ಒಂದು ಸಣ್ಣ ಘಟನೆ ಅಲ್ಲ. ಇದು ಸರ್ಕಾರ ಬೇಕಂತಲೇ ಕಣ್ಮುಚ್ಕೊಂಡು ಕೂತ್ಕೊಂಡು ಏನಾದ್ರೂ ಮಾಡ್ಲಿ, ಸರ್ಕಾರದ ಖಜಾನೆಗೆ ದುಡ್ಡು ಬಂದು ಬೀಳಬೇಕು, ಇವ್ರು ಅದನ್ನು ತಿನ್ನಬೇಕು, ಇಷ್ಟೇ ಉದ್ದೇಶ. ಅದಕ್ಕೋಸ್ಕರನೇ ಇವತ್ತು ಎಲ್ಲಾ ಕಡೆ ಭ್ರಷ್ಟಾಚಾರ ತಾಂಡವಾಡ್ತಾ ಇರೋದು, ಪ್ರಾಣಗಳು ಹಾರಿ ಹೋಗ್ತಾ ಇರೋದು. ಇನ್ಯಾವತ್ರಿ ಬರುತ್ತೆ ಬುದ್ಧಿ ಸಿದ್ದರಾಮಯ್ಯನವರೇ ನಿಮ್ಗೆ? 76-78 ವರ್ಷ ಆಯ್ತಾ ಬಂತು, ಇನ್ಯಾವತ್ರಿ ಬರುತ್ತೆ? ಇನ್ಯಾವತ್ರಿ ಸಾವುಗಳು ಕಮ್ಮಿ ಆಗತ್ತೆ ನಮ್ಮ ಕರ್ನಾಟಕದಲ್ಲಿ? ಹೆಣ್ಮಕ್ಳ ಜೀವದ ಜೊತೆ ಆಟ ಆಡ್ತಿರಲ್ಲ, ನಿಮ್ಗೊಂದು ಸ್ವಲ್ಪನೂ ಒಂದು ಮನುಷ್ಯತ್ವ ಇಲ್ವಾ? ಮಾನವೀಯತೆ ಇಲ್ವಾ? ಸಮಾಜವಾದ, ಬಡವರ ಪರ ಕೆಲಸ, ನಾವು ಬಡವರಿಗೋಸ್ಕರ ಮಾಡ್ತೀವಿ ಅನ್ನೋದೆಲ್ಲ ಡೋಂಗಿ, ಸುಳ್ಳು ನಾಟಕ ಆಡ್ಬೇಡ್ರಿ. ಇಂಥ ಬಡವರಿಗೆ ಸರಿಯಾಗಿ ನ್ಯಾಯ ಒದಗಿಸಿ, ಬಡ ಜನಗಳ ಕಷ್ಟಕ್ಕಾಗಿ. ಆ ಪುಣ್ಯನಾದ್ರೂ ನಿಮ್ಮನ್ನು ಕಾಪಾಡುತ್ತೆ. ನಮಸ್ಕಾರ.